ಬಿಂದುಗಳು ಆಗಿರ್ತಕ್ಕಂಥ, ರೂವಾರಿಗಳು ಆಗಿರ್ತಕ್ಕಂಥ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರಿಯರು ಆಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ತಾತನವರು ಬಂದಿರತಕ್ಕಂಥ ಸದ್ಭಕ್ತರಿಗೆ ಆಶೀರ್ವಚನ ನೀಡುವಂತಹ ಸುಸಮಯ. ಸದ್ಭಕ್ತಾದಿಗಳು ಶಾಂತ ರೀತಿಯಿಂದ ಕುಳಿತುಕೊಂಡು ಗುರುವಿನ ಆಶೀರ್ವಚನವನ್ನು ಪಡ್ಕೋಬೇಕಾಗಿ ಸದ್ಭಕ್ತಾದಿಗಳಲ್ಲಿ ವಿನಂತಿ.
ಪರಮ ದಯಮಯನು ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಉರ್ಕುಂದಿರಿನ ಸ್ವಾಮಿಯ ಪಾದಕ್ಕೆ ಹಣೆಮಣೆದು ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ತಾತನ ಪಾದಕ್ಕೆ ಹಣೆಮಣೆದು ಪೂರ್ವ ದಿಕ್ಕಿನಲ್ಲಿರ್ತಕ್ಕಂಥ ಕರೆಪ್ಪ ತಾತನ ಕತ್ತರುಗದ್ದಿನ ಹಣೆಮಣೆದು ಕೌತಾಳ್ ಕಾದರ್ಲಿಂಗ ತಾತನ ಕತ್ತರುಗದ್ದಿಗಿನ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇಂದಿನ ಕಾಲದಲ್ಲಿ ನೂರು ವರ್ಷ ಪರ್ಯಂತರವಾಗಿ ಬಸವ ಪುರಾಣವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಮಠ ಯಾವುದು ಅಂದರೆ ಅದು ಆಲ್ವಿ ಮಠ. ಅಂಥ ಪೀಠಾಧಿಪತಿಗಳ ಅರ್ಥ ಆಗಿರ್ತಕ್ಕಂಥ ಆ ಮಹಿಮರು ಅವರ ಶರಣರ ಪಾದಕ್ಕೆ ಹಣೆಮಣೆದು ನನ್ನ ನನ್ನ ಧರ್ಮಪತ್ನಿ ಆಗಿರ್ತಕ್ಕಂಥ ಗೌಶಾ ಬೇಗಂ ಮಹಾತ್ಮಕ್ಕೆ ನನ್ನ ಶರಣವನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಸೈಯದ್ ಅಬ್ಬಾಸ್ ಅಲಿ ತಾತನವರ ಹದಿನೇಳನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ, ನನ್ನ ಕಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಖಾದರ್ ಬಾಷಾ ಅವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನೋಡಿ ಅಂಬಾದೇವಿ ಮಠ ಕರೆಗೊಡ್ಡು ಅಲ್ಲಿ ದೇವಿ ಪುರಾಣ ನಡೆಯುವ ಸಮಯದಲ್ಲಿ ಏನಾದರೆ ಒಂದು ಅಲ್ಪ ಮನುಷ್ಯ ಬಂದರೆ ಅಲ್ಲಿ ಹೊಗೆ ಬರ್ತದ ಹೋಳಿಗೆ ಮಾಡೋತ್ನಾಗ, ಇಲ್ಲ ಅಂದರೆ ಏನು ಬರೋದಿಲ್ಲ. ಅಂದರೆ ಅಂಥ ಒಂದು ಮಹಾಶಕ್ತಿ ಪೀಠ ಆಗಿರ್ತಕ್ಕಂಥ ಆ ಪೂಜ್ಯರು ಶರಣರ ಪಾದಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಮುತ್ತಿನ ಪಂಡ ಮಠದ ಮರಿಸ್ವಾಮಿ ತಾತನ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ರುದ್ರಮುನಿ ತಾತನವರ ಪಾದಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಅಬೀದ್ ಖಾದ್ರಿ ತಾತನವರ ಪಾದಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಬಾದಾಮಿಯಿಂದ ಬಂದಿರತಕ್ಕಂಥ ಬಾದೇಶ ತಾತನವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಈ ವೇದಿಕೆ ಮೇಲೆ ಅವರಿವರನ್ನದೇ ಹರಗುರು ಚರಮೂರ್ತಿಗಳ ಪಾದಕ್ಕೆ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿವಸ ನೋಡಿ ತಾವೆಲ್ಲರೂ ಬಂದಿರತಕ್ಕಂಥ ಗೋನ್ವಾರದ ಭಕ್ತರು, ಚಿತ್ತ ಚಿರ್ತಪಲ್ಲಿಯ ಭಕ್ತರು, ಸುತ್ತಮುತ್ತಲಿನ ಬಂದಿರತಕ್ಕಂಥ ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಂದೇ ವೇದಿಕೆ ಮೇಲೆ ಭಾವೈಕ್ಯತೆ ಶರಣರ ದರ್ಶನ ಮಾಡಬೇಕಾದ್ರೆ ನಮ್ಮ ಪುಣ್ಯ ಇರಬೇಕು. ನಾವು ನೋಡಿ ಎಲ್ಲಿ ಬಾದಾಮಿ, ಎಲ್ಲಿ ಸಿಂಧನೂರು, ಎಲ್ಲಿ ಆಲ್ವಿ, ಎಲ್ಲಿ ಕರೆಗುಡ್ಡ, ಇವರೆಲ್ಲರೂ ಈ ಚಿರ್ತಪಲ್ಲಿಗೆ ಬರಬೇಕಾದ್ರೆ ಸಾಮಾನ್ಯ ಮಾತಲ್ಲ. ಈ ಇಂದಿನ ಕಾಲದಲ್ಲಿ ಪುಣ್ಯ ಭೂಮಿ ಆಗಿರಬೇಕಿದು. ಅದಕ್ಕಾಗಿ ಇವರೆಲ್ಲರೂ ಈ ಪುಣ್ಯ ಭೂಮಿಗೆ ಬರಬೇಕಾದ್ರೆ ಸಾಧ್ಯ. ಅದಕ್ಕಾಗಿ ಈಗ ಸಮಯ ಬಹಳ ಆಗೈತೆ, ಯಾರು ಇನ್ನ ಬಹಳ ಮಂದಿ ಮಾತಾಡೋರಿದ್ರು ಕಟ್ ಮಾಡಿದ್ವಿ ಇನ್ನ. ಅದಕ್ಕಾಗಿ ತಾವು ಯಾವುದೇ ಭಿನ್ನತೆ ಭಾವಿಸದೆ ಎಲ್ಲ ಶರಣರು ತಾವೆಲ್ಲರೂ ಯಾವುದೇ ರೀತಿಯಲ್ಲಿ ಏನು ಭಾವನೆ ತಿಳ್ಕೋಬಾರ್ದು. ಮಾತಾಡಕ್ ನಮಗೆ ಕೊಟ್ಟಿಲ್ಲಪ್ಪ ನಾ ಮಾತಾಡ್ತು ಅಂತ ತಿಳ್ಕೋಬಾರ್ದು ಯಾರು. ಯಾಕಂತ ತಿಳ್ಕ ಪೂಜ್ಯರು ಮಾತಾಡ್ಯಾರ, ಎಲ್ಲ ಶರಣರು ಮಾತಾಡ್ಯಾರ, ಇನ್ನ ಮುಂದೆ ಮಾತಾಡಕ್ ಅವಕಾಶ ಇಲ್ಲ. ಅದಕ್ಕಾಗಿ ತಾವೆಲ್ಲರೂ ಯಾವುದೇ ಭಿನ್ನತೆ ಭಾವಿಸದೆ ತಾವು ಕ್ಷಮಿಸಬೇಕಂತ ತಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತಾ, ಅದಕ್ಕಾಗಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣರಿಗೂ ಮತ್ತು ಈ ಭಕ್ತರಿಗೂ ನನ್ನ ಶರಣಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ.
ಗುರುವಿನ ಕೃಪಾಶೀರ್ವಾದದಿಂದ ಸದ್ಭಕ್ತರಿಗೆ ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು, ನೆಮ್ಮದಿ ಕೊಟ್ಟು ಆ ಭಗವಂತನು ಕಾಪಾಡಲಿ. ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಮಳೆಯಾಗಿ, ಮಳೆಯಿಂದ ಒಳ್ಳೆಯ ಬೆಳೆ ಬಂದು, ಬೆಳೆಗೆ ಒಳ್ಳೆಯ ಮಾರುಕಟ್ಟೆಯಲ್ಲಿ ರೇಟು ಸಿಕ್ಕು, ರೈತರ ಬಾಳು ಹಸನಾಗಲಿ, ಭಕ್ತರ ಬಾಳು ಬಂಗಾರವಾಗಲಿ ಎನ್ನುವ ಸಂದೇಶವನ್ನು ಸಾರಿರ್ತಕ್ಕಂಥ ಪೂಜ್ಯ ಗುರುಗಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಆಗಿರುವಂತಹ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಹಿಂದಿನ ದಿನ.